ಜಾತ್ರೆ ಅಂತಂದ್ರೆ ಅಮ್ಮನವರಿಗೆ ಒಂದು ಹಬ್ಬ, ಎಲ್ಲರಿಗೂ ಹಬ್ಬ. ಈ ಗ್ರಾಮ ಕಾಳಪ್ಪನಹಳ್ಳಿ ಗ್ರಾಮಕ್ಕೂ ಹಬ್ಬ, ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಹಬ್ಬ, ಇಲ್ಲಿ ಬರುವಂತವ್ರು ಭಕ್ತರಿಗೂ ಹಬ್ಬ. ಜಾತ್ರೆ ಅಂದ್ರೆ ಆ ತಾಯಿ ಎಲ್ಲಿದ್ರು ಸಹ ಬಂದು 4 ದಿವಸ ಅಲ್ಲಿ ಕೂತ್ಕೊಂಡ್ಬಿಡ್ತಾಳೆ. ನೋಡ್ಕೊಂಡು ಜನ ಜಾತ್ರೆ, ಟಮಟೆ ವಾದ್ಯ, ಇನ್ನೊಂದು ಜನ ನೋಡ್ಕೊಂಡು ಆನಂದವಾಗಿ ಕೂತ್ಬಿಡ್ತಾಳೆ. ಅಲಂಕಾರ ಮಾಡಿಸ್ಕೊಂಡು, ನಿಮ್ಮ ಅಲಂಕಾರ ಪೂಜೆಗಳನ್ನು ಮಾಡಿಸ್ಕೊಂಡು, ಒಳ್ಳೆ ಆರತಿಗಳು ಬೆಳಗಳನ್ನು ಬೆಳೆಸ್ಕೊಂಡು ಜನಗಳು ನೋಡ್ಬೇಕಾಗಿ ಆ ಅಮ್ಮನ್ ಬಂದು ಎಲ್ಲೇ ಇದ್ರು ಸಹ ಆ ಕ್ಷೇತ್ರಕ್ಕೆ ಬಂದು ನೆಲ್ಕೊಂಡ್ಬಿಡ್ತಾಳೆ, ಕೂತ್ಕೊಂಡ್ಬಿಡ್ತಾಳೆ. ನಾನು ಜಾತ್ರೆ ನೋಡ್ಬೇಕಂತೇಳಿ. ಜಾತ್ರೆ ಅಂತಂದ್ರೆ ಅಮ್ಮನವ್ರಿಗೆ ವಿಶೇಷ. ಆ ಮುಖದಲ್ಲಿ ಅಷ್ಟು ತೇಜಸ್ ಇರ್ತದೆ, ಅಷ್ಟು ಕಳೆ ಬರ್ದಾಗಿರ್ತಾಳೆ ಪ್ರತಿನಿತ್ಯ ಅಷ್ಟೇ. ಜಾತ್ರೆ ಅಂತಂದ್ರೆ ಇನ್ನೂ ಖುಷಿ ಅಮ್ಮನಿಗೆ. ಜಾತ್ರೆ ಬಂತು ವಿಶೇಷವಾದ ಒಂದು ಹೂವಿನ ಅಲಂಕಾರ ಮಾಡಿಸ್ಕೊಂಡು ರಾಜೋರೋಷ ಗರ್ಭದ ಗುಡಿಯಲ್ಲಿ ಕೂತ್ಕೊಂಡು ಬಂದವ್ರು ತಥಾಸ್ತು ತಥಾಸ್ತು ಅಂತ ಆಡ್ತಾಳೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ KALAPPANAHALLI ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು 16 ಕಿಲೋಮೀಟರ್ ಸಮೀಪದಲ್ಲಿದೆ.
ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ಸರ್ವಮಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೈ ನಮಃ. ರೌದ್ರರೂಪೇ ಮಹಾಕಾಳಿ ಭದ್ರಕಾಳಿ ಪ್ರಸಾದಿತೆ ಮಮ ಗೃಹೇ ವಸತಿಂ ಕಾಳೀಂ ಸರ್ವಕಾರ್ಯಾರ್ಥಂ ಸರ್ವವರಪ್ರದಾಯಿನಿ ಭದ್ರಕಾಳಿಯೈ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯ ದೇವತಾಭ್ಯೋ ನಮಃ, ಗುರುದೇವತಾಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ. ಈ ದೇವಸ್ಥಾನದ ಸಂಸ್ಥಾಪಕರು ಮತ್ತು ಪ್ರಧಾನ ಅರ್ಚಕರು. ಇವತ್ತು ವಿಶೇಷವಾಗಿ ಮಾತನಾಡಂಥ ವಿಷಯ ಕ್ಷೇತ್ರದಲ್ಲಿ ನೆಲೆಸಿರುವಂಥ ಕಾಳಪ್ಪನಹಳ್ಳಿ ಎಂಬ ಪುಟ್ಟ ಗ್ರಾಮದಲ್ಲಿ ನೆಲೆಯಾಗಿ ನಿಂತಿರುವಂಥ ಭಕ್ತರ ಕಷ್ಟಗಳನ್ನು ಕಣ್ಣೀರು ಒರೆಸುತ್ತಾ ಈ ಕ್ಷೇತ್ರದಲ್ಲಿ ರಾಜೋರೋಷವಾಗಿ ಕೂತಿರುವಂಥ ಆ ತಾಯಿ, ಎಲ್ಲರಿಗೂ ತಾಯಿಯಾದಂಥ ಆ ಭದ್ರಕಾಳಿಯಮ್ಮನವನ್ನು ಸ್ಮರಿಸುತ್ತಾ, ಅದೇ ಕ್ಷೇತ್ರದಲ್ಲಿ ಮುಖಂಡೇಶ್ವರಾಗಿ ನೆಲೆಗೊಂಡಿರುವಂಥ ಹಾಗೂ ಚೌಡೇಶ್ವರಿ ಮತ್ತು ಕಾಲಭೈರವ ಮಹಾಪ್ರತ್ಯಂಗಿರಿ ದೇವಸ್ಥಾನದ ವಿಶೇಷತೆ, ಈ ಕ್ಷೇತ್ರಕ್ಕೆ ತಾಯಿ ಪಾದಾರ್ಪಣೆ ಮಾಡಿ 17 ವರ್ಷಗಳ ಕಳೆದಿದೆ. ಮೊದಲಕ್ಕೆ ಈ ಕಾಳಪ್ಪನಹಳ್ಳಿ ಗ್ರಾಮಕ್ಕೆ ಆ ತಾಯಿ ಸಂಕಲ್ಪ ಇತ್ತೇನೋ ಗೊತ್ತಿಲ್ಲ, ನಮಗೆ ಬರಬೇಕೇನೋ ಸಂಕಲ್ಪ ಇತ್ತೇನೋ ಗೊತ್ತಿಲ್ಲ. ಆಕಸ್ಮಿಕ ಆಗಿ ಆ ತಾಯಿ ನನಗೆ ಒಂದು ನೀರಿನ ನದಿಯಲ್ಲಿ ಆ ಅಮ್ಮನ ವಿಗ್ರಹ ಒಂದು ಸಿಕ್ಕಿತ್ತು. ತದನಂತರ ತಂದು ಅದನ್ನು ಪೂಜೆ ಮಾಡಾದಮೇಲೆ ನಮ್ಮ ಬಡತನ ಹೋಯಿತು, ಮತ್ತು ಭಕ್ತರನ್ನು ತಾನಾಗೆ ತಾನಾಗೆ ಬರಮಾಡ್ಕೊಂಡ್ಲು, ಒಳ್ಳೊಳ್ಳೆ ಕೆಲಸಗಳು ಮಾಡಿಕೊಟ್ಲು, ಅವರ ಸಮಸ್ಯೆಗಳ ತಕ್ಕಂಗೆ ಪರಿಹಾರ ಕೊಟ್ಟಳು. ತದನಂತರ ಸುಮಾರು 6 ವರ್ಷಗಳ ಕಳೆದ ನಂತರ ಆ ತಾಯಿಯ ಒಂದು ಅನುಗ್ರಹದಿಂದ ನನಗೆ ದೇವಸ್ಥಾನ ಆಗಬೇಕಾಗಿ ಒಂದು ಮಾರ್ಗದರ್ಶನ ಆಗಿ ಕೊಟ್ಟಳು. ಮತ್ತು ಕನಸಿನಲ್ಲಿ ಬಂದು ಕ್ಷೇತ್ರ ಬೆಳಿಬೇಕು ಮತ್ತು ದೇವಸ್ಥಾನ ಮಾಡಲೇಬೇಕಂತೇಳಿ ಸಂಕಲ್ಪ ಮಾಡಿದ್ಲು. ಒಂದು ದಿವಸ ಕ್ಷೇತ್ರದಲ್ಲಿ ಬಸವನ ಜಯಂತಿ ಅಕ್ಷಯ ತಿಥಿ ದಿವಸ ದೇವಸ್ಥಾನದ ಕಾಮಗಾರಿಕೆ ಪ್ರಾರಂಭ ಮಾಡಿದ್ವಿ. ಇದುವರೆಗೂ ಕೆಲಸ ಕೂಡ ನಿಲ್ಲಿಲ್ಲ. ಒಂದೊಂದು ವರ್ಷಕ್ಕೆ ಒಂದೊಂದು ಕೆಲಸ ಆಗ್ತಾನೇ ಇದೆ, ಬೆಳ್ಕೊಂಡು ಹೋಗ್ತಾನೇ ಇದೆ. ಅಮ್ಮನವರ ಆಜ್ಞೆಯಂತೆ 5.5 ಅಡಿ ಸಾಲಿಗ್ರಾಮದ ಒಂದು ಶಿಲಾಮೂರ್ತಿಯನ್ನು ತಂದು ಈ ದೇವಸ್ಥಾನದಲ್ಲಿ ಕೆತ್ತನೆಯನ್ನು ಮಾಡಿಸಿ ಆ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿ, ಮತ್ತು ಅಮ್ಮನವರು ಹೇಳಿದ ಪ್ರಕಾರವಾಗಿ ಆ ಶಿವಲಿಂಗ ಮುಂದೆ ಶಿವಲಿಂಗ ಸಹ ಪಾಯದಲ್ಲಿ ಸಿಕ್ಕಿರೋಂಥ ಶಿವಲಿಂಗನ ಗುಂಡದ ರೂಪದಲ್ಲಿತ್ತು. ಮತ್ತು ಅದಕ್ಕೆ ಆಕಾರ ಕೊಟ್ಟು ಮುಂದೆನೇ ಪ್ರತಿಷ್ಠಾಪನೆ ಮಾಡಬೇಕಾಗಿ ಅಮ್ಮನವರು ಆಜ್ಞೆ ಮಾಡಿದ್ರು. ಪ್ರತಿಷ್ಠಾಪನೆ ಮಾಡಿದ್ವಿ. ಒಂದೊಂದು ದಿವಸಕ್ಕೆ ಒಂದೊಂದು ದಿವಸಕ್ಕೆ ಒಂದೊಂದು ದಿವಸಕ್ಕೆ ಯಾರು ಬರಬೇಕು ಕ್ಷೇತ್ರಕ್ಕೆ ಎಲ್ಲರೂ ಕರ್ಕೊಂಬಂದ್ಲು, ಪ್ರತಿಯೊಬ್ಬರನ್ನೂ ಕರ್ಕೊಂಬಂದ್ಲು. ಫಸ್ಟು ಪಂಚಮುಖಿ ಆಂಜನೇಯ ಸ್ವಾಮಿ ದಕ್ಷಿಣ ಮುಖವಾಗಿ ಬಂದು ನೆಲ್ಗೊಂಡ್ರು. ತದನಂತರ 16 ಅಡಿ ಅಮ್ಮನವರ ಒಂದು ವಿಶ್ವರೂಪ, ಏನು ಭದ್ರಕಾಳಿಯ ಒಂದು ವಿಶ್ವರೂಪ 16 ಅಡಿ ವಿಗ್ರಹನ ಸ್ಥಾಪನೆ ಆಯಿತು. ತದನಂತರ ನಾಗದೇವತೆಗಳು ಬಂದು ನೆನೆಸ್ಕೊಂಡ್ರು. ತದನಂತರ ಚೌಡೇಶ್ವರಿ ಬಂದಳು. ಚೌಡೇಶ್ವರಿ ಆದ ನಂತರ ಕಾಲಭೈರವನು ಕ್ಷೇತ್ರಪಾಲಕನಾಗಿ ಬಂದು ದಕ್ಷಿಣ ಮುಖವಾಗಿ ನೆಲೆಗೊಂಡ್ರು. ಅದನಂತರ ಬಲಭಾಗದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ, ಎಡಭಾಗದಲ್ಲಿ ಮಹಾಗಣಪತಿಯನ್ನು ಸ್ಥಾಪನೆಯನ್ನು ಮಾಡಿಕೊಟ್ಲು. ತದನಂತರ ಮಹಾಪ್ರತ್ಯಂಗಿರಿಯನ್ನು 1700 kg ವಿಗ್ರಹ ಪ್ರತಿಷ್ಠಾಪನೆ ಮಾಡಿಕೊಂಡ್ಳು. ಇವೆಲ್ಲ ಅವರ ಶಕ್ತಿ ಇಲ್ಲದದ್ದು ಯಾವುದು ನಾವು ಮಾಡೋಕ್ಕಾಗಲ್ಲ, ಒಬ್ಬರ ಕೈ ಸಾಧ್ಯ ಆಗಲ್ಲ ಇದೆಲ್ಲ ಮಾಡಬೇಕಾದ್ರೆ. ಒಂದೊಂದು ಕೆಲಸ ಮಾಡಬೇಕಾದ್ರೂ ಅವರ ಅನುಗ್ರಹ ಇರಬೇಕು, ಇನ್ನೊಂದು ಅವರ ಸಂಕಲ್ಪ ಆ ಕ್ಷೇತ್ರಕ್ಕಾಗಿರಬೇಕು. ಆ ಸಂಕಲ್ಪ ಆಗಿ ಅವರ ಪ್ರೇರಣೆಯಾಗಿ ಆ ಸಂಕಲ್ಪ ಆ ಕ್ಷೇತ್ರದಲ್ಲಿ ತಾನು ನೆಲೆಗೊಳ್ಳಬೇಕಾದ್ರೆ ಯಾವುದೋ ಒಂದು ದಿವಸ ಅಲ್ಲಿ ಬಂದು ಪಾದಾರ್ಪಣೆ ಮಾಡಿರ್ತಾಳೆ ಆ ತಾಯಿ. ಸುಮ್ಮನೆ ಯಾವುದೋ ಕ್ಷೇತ್ರಗಳು ಬೆಳೆಯಲ್ಲ. ಯಾವುದೋ ಒಂದು ರೀತಿಯಲ್ಲಿ ಎಲ್ಲೋ ಆಕಾಶ ಮಾರ್ಗ ಹೋಗ್ಬೇಕಾದ್ರೆ ಎಲ್ಲೋ ಬಂದಲ್ಲಿ ಒಂದು ಪಾದಾರ್ಪಣೆ ಮಾಡಿ ಹೋಗಿರ್ತಾಳೆ. ಆ ಕ್ಷೇತ್ರ ಬೆಳಿಬೇಕಾದ್ರೆ ಇದೇನು ಜಮೀನಲ್ಲಿ ಯಾ ಕ್ಷೇತ್ರ ಆಗ್ಬೇಕನ್ನೋದು ನಮಗೂ ಕನಸಿರಿಲ್ಲ, ನಮಗೂ ಅದು ನನಸು ಕೂಡ ಇರಿಲ್ಲ. ನಾವು ಹಿಂದಿನ ಕಾಲದಿಂದ, ನಮ್ಮ ತಾತನವ್ರ ಕಾಲದಿಂದ ಒಂದು ಬಸವೇಶ್ವರನ ದೇವಸ್ಥಾನಕ್ಕೆ ನಾವು ಪೂಜೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಗೆ ಅನ್ನದಾತ ಅವರು ಬಸವೇಶ್ವರ ಸ್ವಾಮಿಯವರು. ಪೂಜೆ ಮಾಡ್ಕೊಳ್ತಾ ಬಂತ ನಮಗೇನಿದ್ರು ದೇವಸ್ಥಾನ ಕಟ್ಟಬೇಕು, ಈ ಕ್ಷೇತ್ರದಲ್ಲಿ ಈ ಜಮೀನೆಲ್ಲ ಆ ಯಮನ ನಾವು ಬಿಟ್ಕೊಡ್ಬೇಕನ್ನೋ ಕನಸೇ ನಮಗಿಲ್ಲ. ತಾನಾಗ್ತಾನೆ ಬಂದ್ಲು, ಇದೇ ರೂಮಲ್ಲಿ ಬಂದು ಈ ರೂಮಲ್ಲಿ ನಮ್ಗೆ ಆವಕ್ಕೆ ಒಂದು ಟೇಬಲ್ ತಗೊಂಡ ಕೂಡ ನಮ್ಮ ಕಾಸು ಇರಿಲ್ಲ ಆ ಯಮ್ಮನ ಕುಳ್ಸೋಕ್ಕೆ. ಯಾವುದೋ ಒಂದು ಕಬ್ಬಿಣ ಚೇರ್ ತೆಗೆದು ಅದು ಪೇಂಟ್ ಮಾಡಿ ಅಮ್ಮನ ಇಟ್ಟು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ವಿ. ಎಲ್ಲ ಥರದಲ್ಲ ಅನುಕೂಲ ಮಾಡಿಕೊಟ್ಲು, ನೀರು ಕೊಟ್ಲು, ತೋಟ ಮಾಡೋಕೆ ಬಿಟ್ಲು ನಮ್ಮನ್ನು, ಎಲ್ಲ ಥರದಲ್ಲೊಂದು ಅನುಕೂಲ ಮಾಡ್ಕೊಂಡೋಗಿ ಹೋದ್ಲು. ಮತ್ತು ತಾನಾಗೆ ದೇವಸ್ಥಾನ ಕೂಡ ಭಕ್ತರನ್ನ ಹೇಳ್ಕೊಂಡು ದೇವಸ್ಥಾನ ಆಯಿತು. ಒಂದು ಅಂಕಣ ಆಯಿತು, ಇವತ್ತು ಎರಡು ಅಂಕಣ ಆಯಿತು, ಇವತ್ತು ಮೂರು ಅಂಕಣ ಬೆಳ್ಕೊಂಡು ಹೋಗ್ತಾನೆ ಐತೆ ದಿನ ದಿನನಿತ್ಯ. ಅದೆಲ್ಲ ಮುಗಿದ ನಂತರ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರೋಕ್ಕೆ ಶುರುವಾದರು ಈ ಕ್ಷೇತ್ರಕ್ಕೆ. ಆಮೇಲೆ ಅಮ್ಮನವರು ಸಂಕಲ್ಪ ಆಯಿತು, ಪ್ರತಿ ವರ್ಷ ನನಗೆ ಜಾತ್ರೆ ನಡಿಬೇಕು, ನೀವು ಮಾಡಲೇಬೇಕು ಅಂತ. ಅಮ್ಮ ಜಾತ್ರೆ ಅಂದರೆ ಸಲೀಸೇನಮ್ಮ? ಇಲ್ಲ, ನೀವು ಮಾಡಲೇಬೇಕು, ನನಗೆ ವರ್ಷಕ್ಕೊಂದ್ಸಲಿ ನೀವು ಜಾತ್ರೆ ಮಾಡಲೇಬೇಕು, ನಾನು ಇದು ನಿಮ್ಮ ಹಿಂದೆ ಅಂದ್ಲು. ಅಮ್ಮ ನಿನ್ನ ಸಂಕಲ್ಪ ಅಂತೆ ಮಾಡೋಣ ಅಂಥೇಳಿ ಮೊದಲನೇ ವರ್ಷ ಪ್ರಾರಂಭ ಮಾಡಿದ್ವಿ ಜಾತ್ರೆ. ಮೊದಲನೇ ವರ್ಷ ನಡ್ಕೊಂಬಂಥ ಜಾತ್ರೆ ಇದುವರೆಗೂ ಯಾವುದೇ ವರ್ಷ ಸಹ ನಿಲ್ಲಿಲ್ಲ. ಲಾಕ್ಡೌನ್ ಆಗಿದ್ದು ಜಾತ್ರೆ ಟೈಮಲ್ಲಿ ಬಿಡುಗಡೆ ಆಯಿತು, ಅದು ಪರ್ಮಿಷನ್ ಸಿಕ್ತು ನಮಗೆ. ಮತ್ತು ಲೋಟ್ ಬ್ಯಾನ್ ಆಯಿತು. ಲೋಟ್ ಬ್ಯಾನ್ ಆದಾಗ ದುಡ್ಡುಗಳು ಅಭಾವ ಇತ್ತು. ಆ ಟೈಮಲ್ಲಿ ಕೂಡ ನಮ್ಮನ್ನು ಜಾತ್ರೆ ಭಾರಿ ಅದ್ಧೂರಿಯಾಗಿ ಮಾಡಿಸಿದ್ಲು, ಎಲ್ಲ ಭಕ್ತರಿಂದನೇ. ಇಲ್ಲಿ ಅವತ್ತಿಂದ ಬಂದು ನೆಲೆಸಿರೋದು, ಇಲ್ಲಿ ಬಂದಂಥ ಭಕ್ತರಿಗೆ ಅವರ ಕಷ್ಟಗಳು ಏನೇನು ಪರಿಹಾರ ಮಾಡ್ತಾವಳೋ, ಅವ್ರು ಏನೇನು ಅವ್ರ ಕಷ್ಟಗಳು ನಿವಾರಣೆ ಆಗ್ತದೆ. ಅವ್ರು ಬಂದರು, ಅವ್ರ ಹತ್ರ ನಾವು ಹಣ ಇಸ್ಕೊಂಬೇಕು, ಅವ್ರ ಹತ್ರ ದುಡ್ಡು ಇಸ್ಕೊಂಬೇಕು. ಇಲ್ಲಿ ಯಾವುದೇ ಥರದ್ದು ನಿಮಗೆ ಏನೂ ಇದೇ ಇಲ್ಲ. ಬರ್ಬೋದು, ಅಲ್ಲಿ ಹರಕೆ ಕಟ್ಟಿ ಅಮ್ಮನಿಗೆ ಒಳ್ಳೇದಾದರೆ ನಿಮ್ಮ ಪ್ರೀತಿ ಇದ್ದರೆ ಕೊಡ್ಬೋದು, ಸಹಾಯ ಮಾಡ್ಬೋದು. ಅಷ್ಟು ಮಾಡ್ಕೊಂಡು ಇವತ್ತು ಭಕ್ತರನ್ನು ಬೆಳೆಸಿದ್ದಾಳೆ. ಯಾರನ್ನೇ ಕೇಳಿದ್ರು ಸಹ ಸ್ವಾಮಿ ನಂದು ಇದಿರಲಿ, ನಂದು ಇದು ಮಾಡಿಕೊಡ್ತೀನಿ ಅಂತ ಇವತ್ತು ಯಾರೂ ಹಿಂದೆ ಹೋಗಲ್ಲ. ಜಾತ್ರೆ ಅಂದರೆ ತಮಾಷೆನ? ಜಾತ್ರೆ ಮಾಡಬೇಕಂದ್ರೆ ನಾವು ಮನೇಲಿ ಕೂತ್ಕೊಂಡು ಒಂದು 5 ಜನಕ್ಕೆ ಅಡುಗೆ ಮಾಡ್ಬೇಕಂದ್ರೇ ಎಷ್ಟು ಕಷ್ಟ ಐತೆ. ಜಾತ್ರೆ ಮಾಡಬೇಕಾದ್ರೆ ಒಂದು ಸಾವಿರಾರು ಜನಕ್ಕೆ ಊಟ ವ್ಯವಸ್ಥೆ ಮಾಡ್ಬೇಕಂದ್ರೆ ಎಷ್ಟು ಕೆಲಸ ಇರ್ತದೆ. ಹಾಗಾಗಿ ಅಮ್ಮನ ಕೃಪೆ ಇದ್ದರೆ, ಅವಳ ಆಶೀರ್ವಾದ ಇದ್ದರೆ ನಮಗೆಲ್ಲ ದಾರಿಗಳಲ್ಲೂ ಸುಲಭವಾಗಿ ಸಿಗ್ತದೆ. ಮೊದಲನೇ ವರ್ಷ ಮಾಡಿದ್ವಿ. ಮೊದಲನೇ ವರ್ಷ ಸ್ವಲ್ಪ ಕಷ್ಟಕ್ಕೆ ಸಿಕ್ಕಾಕದ್ಲು ನನ್ನ.
ಮೊದಲನೇ ವರ್ಷ ಏನೇ ಮಾಡಿ ಆನೆ ಅಂಬಾರಿ ಮಾಡ್ಬೇಕಂತೇಳಿ ಅಮ್ಮನ್ನ ತುಮಕೂರ್ಗೆ ಹೋಗಿ ಆನೆ ಬುಕ್ ಮಾಡಿದ್ವಿ. ಸುಮಾರು ದುಡ್ಡು ಕೊಟ್ವಿ. ಜಾತ್ರೆ ಎಲ್ಲ ಪ್ರಾರಂಭ ಆಯಿತು. ಜಾತ್ರೆ ಚೆನ್ನಾಗಿ ನಡೀತಾ ಇದೆ. ಇವತ್ತು ನೈಟ್ ಆನೆ ಬರಬೇಕು, ಬೆಳಗ್ಗೆ ಉತ್ಸವ. ಆಗೇನಾಯ್ತಂತಂದರೆ ಅವನು ಫೋನ್ ಎತ್ತಿಲ್ಲ, ಆನೆ ಒಪ್ಕೊಂಡಿದ್ದವನು ಫೋನ್ ತೆಗಿಲ್ಲ, ಚುಚ್ಚಾಪು ಆನೆ ಮಲಗ್ಬಿಟ್ಟೈತೆ ಅಂತೇಳಿ ನಮ್ಗೆ ಚಲ್ಲೆಣ್ಣು ತಿನ್ನಿಸ್ಬಿಟ್ಟ. ಅವನಿಗೆ ಫೋನೇ ತೆಗಿಲ್ಲ. ಮತ್ತು ನಮ್ಮ ಭಯ ಎತ್ಕಂತ ಎಲ್ಲ ಪ್ರಚಾರ ಆಗ್ಬಿಟ್ಟಿದೆ. ಇಡೀ ಇದು ಹೊಸಕೋಟೆ ತಾಲೂಕಿಗೆ ಪ್ರಚಾರ ಆಗಿದೆ, ಆನೆ ಬರ್ತೈತೆ ಕಾಳಪ್ಪನಹಳ್ಳಿ ಕಾಮನವ್ರ ಉತ್ಸವಕ್ಕೆ ಅಂತ ಊರೆಲ್ಲ ಪ್ರಚಾರ ಆಗಿದೆ. ಏನಪ್ಪ ಮಾಡೋದು, ಏನಮ್ಮ ಮಾಡೋದು ಅಂತೇಳಿ ಭಯ ಎತ್ಕಂತು. ಅಷ್ಟೊತ್ತಲ್ಲಿ ಇನ್ನೇನು ಮಾಡೋಕ್ಕಾಗುತ್ತೆ, ಆನೆ ಬರಲ್ಲ ಅಂತ ಹೇಳಿದ್ಮೇಲೆ ಒಂದು ನಮ್ಗೊಂದು ಮಿರಾಕಲ್ ಆಯ್ತಲ್ಲಿ, ಒಂದು ಏನೋ ಒಂದು ಯಮನ ಶಕ್ತಿ ಮಾಡಬೇಕಾಗಿ ಏನೋ ಒಂದು ನಡತ್ತಲ್ಲಿ. ಆಮೇಲೆ ಹೋಗಿ ಅಮ್ಮ ಅಂತೇಳ್ಬಿಟ್ಟು ಪಲ್ಲಕ್ಕಿಗೆ, ನಾನು ಬೆಳ್ಳಿ ಪಲ್ಲಕ್ಕಿಗೆ ಅಡ್ವಾನ್ಸ್ ಕೊಟ್ಬಿಟ್ಟು ಬೆಳಗ್ಗೆ ಬರಬೇಕಪ್ಪ ನೀವು ಉತ್ಸವ ಮಾಡ್ಬೇಕಂತೇಳಿ ಬೆಳ್ಳಿ ಪಲ್ಲಕ್ಕಿ ಕೊಟ್ಬಿಟ್ಟು ಬೆಳಗಿನ ಜಾವ 4 ಗಂಟೆಗೆ ನಿದ್ದೆ ಬರಿಲ್ಲ ಅವತ್ತು ನಮಗೆ. ಬಂದು ಇದೇ ಜಾಗದಲ್ಲಿ ಕೂತ್ಕೊಂಡು ನಮ್ಮನ್ನ ಹತ್ರ ಕಣ್ಣೀರು ಹಾಕ್ದೆ, ಏನಮ್ಮ ನೀನೇ ದಾರಿ ಕೊಟ್ಟು ಇವತ್ತು ನನ್ನ ಕೈ ತಪ್ಪಿಸ್ತಾ ಇದೀಯಾ, ಆಡೋರ್ಗೆ ನಮ್ಮನ್ನು ಬಾಯ್ಗೆ ಹಾಕ್ತಾ ಇದೀಯಾ ಅಂತೇಳಿ ಕಣ್ಣೀರು ಹಾಕೊಂಡು ಇದೇ ಜಾಗದಲ್ಲಿ ಕೂತ್ಕೊಂಡೆ. ಆಮೇಲೆ ಒಂದು 5 ಗಂಟೆ ರಾತ್ರಿಗೆ ಬಂದು ಕೂತ್ಕೊಂಡು ಮಾರ್ಕೆಟ್ಗೆ ಹೋಗ್ಬೇಕಾಗಿತ್ತು. ಬಂದು ಕೂತ್ಕೊಂಡಿದ್ದ ತಕ್ಷಣವೇ ಹಿಂಗೆ ಕೂತ್ಕೊಂಡು ಕೇಳ್ಕೊಳ್ತಾ ಇದ್ದೆ, ಅಮ್ಮ ಇವತ್ತೆಲ್ಲ ಆಡ್ಕೊಂತವ್ರೆ, ಇದು ಕೆಲವರೆಲ್ಲ ಆಗದಿದ್ದವ್ರು ಜನ ಇರ್ತಾರಲ್ಲ, ಒಳ್ಳೆಯವರು ಕೆಟ್ಟವರು ಅಂತ ಇರ್ತಾರೆ ಊರಲ್ಲಿ. ಕೆಲವರೆಲ್ಲ ಏನು ಮಾಡೋದು, ಆನೆ ಎಲ್ಲಿ ಕಟ್ಟಾಕವ್ರೆ, ಯಾವ ಮರ ಕಟ್ಟಾಕ, ಬಂದು ಮಾತುಗಳಿವಲ್ಲ, ಯಾವ ಮರ ಕಟ್ಟಾಕವ್ರೆ ಅಂತ ನಮ್ಮ ಕಣ್ಣು ನಮಗಿಲ್ಲಿ ಸಂಕಟ, ಇಲ್ಲಿ ನಮ್ಮ ಮರ್ಯಾದೆ ಹೋಯ್ತೆ, ಅಮ್ಮನ ಕಳ್ಬಿಟ್ಲು. ಅಲ್ಲಿ ಒಂದು ಯಾವುದೋ ಒಂದು ಕರಬಸವೇಶ್ವರನ ಮಠದ್ದು ಸ್ವಾಮಿಗಳವ್ರದ್ದು ಒಂದು ಇದು ಕೊಟ್ಟಿದ್ರು ಪತ್ರಿಕೆ, ಒಂದು ವಿಸಿಟಿಂಗ್ ಕಾರ್ಡು. ಅದನ್ನು ಇಲ್ಲಿ ಇಟ್ಟು ಇಟ್ಬಿಟ್ಟು ನಮ್ಮ ಕೂತ್ಕೊಂಡು ಹಿಂಗೆ ಸಂಕಲ್ಪ ಮಾಡ್ತಾಯಿದ್ವಿ. ತದನಂತರ ಇಲ್ಲೇ ಕೂತಿದ್ದ ಜಾಗದಲ್ಲಿ ಆ ಹೆಂಗೆ ಬಿತ್ತು ಗೊತ್ತಿಲ್ಲ, ಆ ವಿಸಿಟಿಂಗ್ ಕಾರ್ಡ್ ನನ್ನ ಹತ್ರ ಬಂದು ಬಿತ್ತು. ಅದೇನು ಯಮನ ಕಣ್ಣೇ ಇತ್ತು ಗೊತ್ತಿಲ್ಲ, ಕಣ್ಣೀರು ಹಾಕೊಂಡು ಕೂತು ಇದೇ ಜಾಗದಲ್ಲಿ ಕೂತಿದ್ದೆ ನಾನು. ಆ ವಿಸಿಟಿಂಗ್ ಕಾರ್ಡ್ ಬಿದ್ದ ಮೇಲೆ ಫೋನ್ ಹಾಕ್ದೆ ಸ್ವಾಮಿಗಳಿಗೆ. ಇವತ್ತು ನೆನ್ಸ್ಕೊಂಬೇಕು, ನನ್ನ ಮಾನ ಉಳ್ಸೋರು ಅವತ್ತು ಅವರೆಲ್ಲ ಹೋಗಿ ತುಂಬ್ಕೊಂಡ್ಲ ಯಮನು. ಫೋನ್ ಹಾಕಿದ ತಕ್ಷಣವೇ, ಸ್ವಾಮಿಗಳೇ ನಾನು ಇವತ್ತು ನನ್ನ ಮಾನ ಹೋಗ್ತೈತೆ, ನೀವು ಆನೆ ಕಳ್ಸ್ಕೊಡ್ಬೇಕು. ಏ ಇಲ್ಲ ಇಲ್ಲ ಆಗಲ್ಲಪ್ಪ, ಪರ್ಮಿಷನ್ ಬೇಕಂದರು. ಇಲ್ಲ ಸ್ವಾಮಿಗಳೇ ಹಿಂಗೆಲ್ಲ ಒಪ್ಸ್ಬಿಟ್ಟಿದ್ವಿ, ಹಿಂಗೆಲ್ಲ ಆಗೈತೆ ಅಂತಂದೆ. ಆಮೇಲೆ ಅವ್ರ ಸ್ವಾಮಿಗಳಿಲ್ಲ ಆಗಲ್ಲ, ನಾನು ಕಳ್ಸಲ್ಲ ಹಂಗಲ್ಲ ಅಂತೇಳಿ ಅವ್ರು ಕಟ್ ಮಾಡಿಬಿಟ್ರು ನಮ್ಮ ಬಾಯಿ ಎತ್ಕಂತು. ಏನಮ್ಮ ನೀನೇ ಹಿಂಗೆ ಮಾಡಿದೆ ಅಂತ. ಮತ್ತೆ ಅವರೇ ಫೋನ್ ಮಾಡಿದ್ರು ರಿಟರ್ನು, ಆಯಿತು ಎಲ್ಲಿದ್ದೀರಿ ಈಗ ಬನ್ನಿರಿ ನಾನು ಕಳ್ಸ್ಕೊಡ್ತೀನಿ ಅಂತ. ನೋಡಿ ಎಲ್ಲಿ ಅಮ್ಮನಿಗೆ ಹೋಗಿ ಅವ್ರ ಕಿವಿಗೆ ಹಾಕವಳು, ಅವರೆಲ್ಲ ತುಂಬ್ಕೊಂಡ್ಲು ಹೋಗಿ ಮಾಡಿಸ್ಕೊಂಬಕ್ಕಂತ ಸಂಕಲ್ಪ ಆಯಿತು. ಅಲ್ಲೋಗಿ ಆ ಸ್ವಾಮಿಗಳು ಅವರೇ ಫೋನ್ ಮಾಡಿ ಕದರಬಸವೇಶ್ವರನ ಮಠ ತುಮಕೂರಲ್ಲಿ ಫೋನ್ ಮಾಡಿ ಬನ್ನಿ ನಾನು ಆನೆ ಕಳ್ಸ್ಕೊಡ್ತೀನಿ ಅಂತ ಅವರೇ ಹೇಳಿದ್ರು. ಆಮೇಲೆ ನಮ್ಮ MLA ಶಾಸಕರನ್ನ ಹಿಡಿದು ಅವರೊಂದು ಲೆಟ್ರ್ ತಗೊಂಡು ಹೋದ್ವಿ. ಹೋಗಿದ ತಕ್ಷಣ ಅಲ್ಲಿ ಕೂತ್ಕೊಂಡಿದ್ದೆ, ಕಳ್ಸಲ್ಲಪ್ಪ ಅಂದ್ಬಿಟ್ರು. ಮತ್ತೆ ಅಮ್ಮ ಏನಮ್ಮ ಇದು ನಿನ್ನ ಆಟ ಅಂತ ಅಲ್ಲೇ ತುಮಕೂರಲ್ಲಿ ಕೂತ್ಕೊಂಡು ಕಣ್ಣೀರು ಹಾಕಿ ನಮ್ಮ ಸ್ನೇಹಿತರೆಲ್ಲ ಹೋಗಿ ಕಣ್ಣೀರು ಹಾಕೊಂಬಂದ್ರು ಈಚೆ. ಆಮೇಲೆ ಕರೆದ್ಬಿಟ್ಟು ಸ್ವಾಮಿಗಳು ಆಯಿತು ಕಳ್ಸ್ಕೊಡ್ತೀನಿ ಅಂತೇಳಿ ಕರೆಕ್ಟಾಗಿ 3 ಗಂಟೆ ಮಧ್ಯಾಹ್ನ 3 ಗಂಟೆಗೆ ಬಂದು ನಮ್ಮೂರಲ್ಲಿ ಆನೆ ಇತ್ತು. ಒಂದು ಮಿರಾಕಲ್ ಅದು. ಎಲ್ಲ ಕಡೆ ನಮ್ಗೆ ಪ್ರಚಾರ ಆಗೇ ಇತ್ತು, ಎಲ್ಲಿ ಕಟ್ಟಾಕವ್ರ ಆನೆ, ಯಾಕಂಬ ಕಟ್ಟಾಕವ್ರ ಆನೆ ಗೊತ್ತಲ್ಲ, ಏನನ್ನ ಒಳ್ಳೆ ಕೆಲಸ ಮಾಡಬೇಕಾದ್ರೆ ಕೆಟ್ಟ ಎಷ್ಟಿರ್ತದಂತ.
ಹಂಗೆ ತುಂಬ ಜನ ಅಂದ್ಕೊಂಡ್ರು. ಆದರೆ ನಮ್ಗೆ ಆ ತಾಯಿ ಆದ್ರೆ ಆಗಕ್ಕೆ ಬಿಡಿಲ್ಲ, ತನ್ನ ಶಕ್ತಿ ತೋರಿಸಿದ್ಲು. ಬಂತು, ಲಕ್ಷಾಂತರ ಜನ ಸೇರಿದ್ರು, ಒಳ್ಳೆ ಕಾರ್ಯಕ್ರಮ ಆಯಿತು. ಮೊದಲನೇ ವರ್ಷ ಪ್ರಾರಂಭ ಮಾಡಿ 6 ವರ್ಷ ಸತತವಾಗಿ ಅದೇ ಆನೆ ಬಂದು, ಲಕ್ಷ್ಮಿ ಅಂತ ಆನೆ ತುಮಕೂರುದು, ಅದೇ ಆನೆ ಬಂದು ಅಮ್ಮನ ಅಂಬಾರಿ ಸಹ ಮಾಡ್ತು. 6 ವರ್ಷ ಮಾಡಿದ್ವಿ. ಆಮೇಲೆ ಏನೋ ಪರ್ಮಿಷನ್ ಸ್ವಲ್ಪ ತೊಂದರೆ ಆಯಿತು, ಅದನ್ನು ಸ್ಟಾಪ್ ಮಾಡಿ ರಥೋತ್ಸವ ಮಾಡ್ತಾಯಿದ್ವಿ. ಇದು 9ನೇ ವರ್ಷ ಜಾತ್ರಾ ಮಹೋತ್ಸವ. ಒಂದೊಂದು ವರ್ಷಕ್ಕೆ ಒಂದೊಂದು ವರ್ಷಕ್ಕೆ ಒಂದೊಂದು ಥರ ಮಾಡ್ಕೊಂಡು ಹೋಗ್ತಾವಳು. ಇಷ್ಟು ಒಂದು ಸುಮಾರು ಅಂದರೆ ಒಂದು 8,000ರಿಂದ 10,000 ಜನ ಬಂದು ಇಲ್ಲಿ ಸೇರ್ತಾರೆ ಜಾತ್ರೆಗೆ. ವಿಶೇಷ ಜಾತ್ರೆ, 4 ದಿವಸ 5 ದಿವಸ ಜಾತ್ರೆ ಇರ್ತದೆ, ಭಾರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತದೆ, ಎಲ್ಲ ಥರದಲ್ಲೂ ಅನುಕೂಲ ಮಾಡಿಕೊಡ್ತಾಳೆ. ದುಡ್ಡಿಲ್ಲ ಅಂದರೂ ಸಹ ಯಾರೋ ಒಬ್ಬರನ್ನ ತಂದಲ್ಲಿ ಅಡ್ಡ ಹಾಕಿ ಅದು ಮಾಡಿಸ್ಕೊಂಡು ಹೋಗ್ತಾ ಇರ್ತಾಳೆ. ಆ ಅಮ್ಮನ ಒಂದು ಕೃಪೆ ಇದ್ದರೆ, ಸಂಕಲ್ಪ ಇದ್ದರೆ ಎಲ್ಲ ನಡೀತದೆ, ಏನು ಕಡಿಮೆ ಆಗೋದೇ ಇಲ್ಲ. ಹಂಗೆ ಆ ತಾಯಿ ಬಂದು ನೆಲ್ಗೊಂಡ್ಬಿಟ್ಟವಳಿಲ್ಲಿ. ಹೇಳ್ಬೇಕಂದ್ರೆ ಇನ್ನೊಂದು, ನಮಗೆ ಅವತ್ತಿಂದ ಇದುವತ್ತುವರೆಗೂ ಬಂದವ್ರ ಹತ್ರ ಏನು ಕೇಳಿದ್ರೆ ನಮ್ಮನ್ನು ಬಿಟ್ಟವಳು. ಯಾರೇ ಬರಲಿ, ನಿಮ್ಮ ಪ್ರೀತಿ ಇದೆ ಕೊಡ್ರಿ ಅಷ್ಟೇ ಕೇಳೋದು. ನೀವು ಅಷ್ಟು ಕೊಡಬೇಕು, ನೀವು ಇದಕ್ಕೆ ಇಷ್ಟು ಕೊಡಬೇಕು ಅನ್ನೋದೇನೂ ಇಲ್ಲ. ಮತ್ತು ಇದು 9ನೇ ವರ್ಷ ಜಾತ್ರೆ. ಇದು 8 ವರ್ಷ ಮಾಡ್ಕೊಂಬಂದಿದ್ವಿ. ಇದು 9ನೇ ವರ್ಷದ ಪ್ರಾರಂಭ ಆಗ್ತಿದೆ. ಇದೇ ತಿಂಗಳು 29ನೇ ತಾರೀಕು, ಅಂದರೆ ಇದೇ ತಿಂಗಳು 29ಕ್ಕೆ ಶುಕ್ರವಾರ ಪ್ರಾರಂಭ ಆಗಲಿದೆ. ಬೆಳಗ್ಗೆ ಧ್ವಜಾರೋಹಣ ಆದಮೇಲೆ ಜಾತ್ರೆಗೆ ಚಾಲನೆ ಕೊಡುವಂಥದ್ದು. ಅಮ್ಮನವ್ರ ಕಡೆಯಿಂದ ಜಾತ್ರೆಗೆ ಚಾಲನೆ ಕೊಟ್ಟು ಶುಕ್ರವಾರ, ಮತ್ತು ಸಂಜೆ 3 ಗಂಟೆಗೆ ಶ್ರೀ ಚೌಡೇಶ್ವರಿ ಮತ್ತು ಭದ್ರಕಾಳಿ ಅಮ್ಮನವರನ್ನು ಉತ್ಸವ ಮೂರ್ತಿಗಳನ್ನು ಗಂಗಾ ಪರಮೇಶ್ವರಿ ಪೂಜೆ ಕರ್ಕೊಂಡೋಗಿ ಅಲ್ಲಿ ಪೂಜಾನ ಮಂತ್ರ ಕಳಶಗಳನ್ನು ತಲೆ ಮೇಲೆ ಹೊತ್ಕೊಂಡು ಆಮೇಲೆ ಗ್ರಾಮ ಪ್ರದಕ್ಷಿಣೆ ಮಾಡಿ ಮತ್ತು ದ್ವಾರ ಪ್ರದಕ್ಷಿಣೆ ಮಾಡಿ ದ್ವಾರ ಪ್ರವೇಶ ಮಾಡುವಂಥದ್ದು ಶುಕ್ರವಾರ. ಮತ್ತು ಶನಿವಾರ ದಿವಸ ಬೆಳಗ್ಗೆ 5 ಗಂಟೆಗೆ ಮಹಾಸುಬ್ರಹ್ಮಣ್ಯ ಸ್ವಾಮಿಗೆ ಮೂಲತಃ ಬಂದು ಬಲಸ್ಥಾನದಲ್ಲಿರುವಂಥ ಸುಬ್ರಹ್ಮಣ್ಯಗೆ ಮತ್ತು ಈಶಾನ್ಯದಲ್ಲಿರುವಂಥ ಗಣಪತಿಗೆ ಅಭಿಷೇಕನ ಮಾಡಿ ತದನಂತರ ಕಾರ್ಯಕ್ರಮಗಳಿಗೆ ಅಂದರೆ ಹೋಮ ಯಜ್ಞಗಳಿಗೆ ಚಾಲನೆ ಕೊಡುವಂಥದ್ದು ಶನಿವಾರ ದಿವಸ ಬೆಳಗ್ಗೆ. ಬೆಳಗ್ಗೆ ಒಬ್ಬರಿಗೆ ಅಭಿಷೇಕ ಆದಮೇಲೆ ಮಹಾಮಂಗಳಾರತಿ ನಂತರ ಪುಣ್ಯಾಹವನ್ನು ಮಾಡಿ ಆ ದೇವಾಲಯ ಶುದ್ಧಿಯನ್ನು ಮಾಡಿ ಶುದ್ಧೀಕರಣ ಮಾಡಿ ತದನಂತರ ನವಗ್ರಹ ಪ್ರಧಾನ ಕಳಶಗಳು ಅಷ್ಟದಿಕ್ಪಾಲಕರನ್ನು ಪೂಜೆಯನ್ನು ಮಾಡಿ ಪ್ರಧಾನ ದೇವತೆಗಳನ್ನು ಆವಾಹನೆ ಮಾಡಿ ತದನಂತರ ಹೋಮ ಕೈಕರ್ಯಗಳನ್ನು ಇಲ್ಲಿ ಪ್ರಾರಂಭ ಮಾಡುವಂಥದ್ದು. ವಿಶೇಷವಾಗಿ ಗಣಪತಿಯ 1008 ಮೋದಕ ಗಣಪತಿಯ ಪ್ರಾರಂಭದಲ್ಲಿ ಮಾಡುವಂಥದ್ದು. ವಿಶೇಷವಾಗಿ ಅಂತಂದರೆ ಮಹಾಗಣಪತಿ ಅಂತಂದರೆ ಯಾವುದೇ ಕಾರ್ಯ ಮಾಡಬೇಕಾದ್ರೆ ವಿಘ್ನೇಶ್ವರನ ಒಂದು ಅನುಗ್ರಹ ಇದ್ದರೆ ಪ್ರಥಮವಾಗಿ ಎಲ್ಲ ಕಾರ್ಯಗಳಲ್ಲೂ ಆತ್ಮ ಪ್ರಥಮವಾಗಿ ಪೂಜೆ ಮಾಡಿ ಮುಂದಿನ ಕಾರ್ಯಕ್ರಮಗಳಲ್ಲಿ ನಾವು ಜಾಯಿನ್ ಆಗ್ತೀವಿ. ಮತ್ತು ಗಣಪತಿಯ 1008 ಮೋದಕ ಗಣಪತಿ ಹೋಮ ಮಾಡಿ ತದನಂತರ ನವಗ್ರಹ ಮತ್ತು ಪ್ರಧಾನ ಮತ್ತು ಅಷ್ಟದಿಕ್ಪಾಲಕರ ಹೋಮ ಮಾಡಿ ತದನಂತರ ಚಂಡಿ ಯಾಗನ್ನು ಮಾಡಿ ಮತ್ತು ದುರ್ಗಾ ಹೋಮ, ತದನಂತರ ಪೂರ್ಣಾವತಿ ನಂತರ ಮಹಾಪ್ರತ್ಯಂಗರಿ ಯಾಗ. ನೋಡಿ, ವಿಶೇಷವಾಗಿ 3 ಗಂಟೆಗೆ ಪ್ರಾರಂಭ ಆಗಲಿದೆ ಮಹಾಪ್ರತ್ಯಂಗರಿ ಹೋಮ. ಸಂಜೆ 8 ಗಂಟೆವರೆಗೂ ಪ್ರತ್ಯಂಗರಿ ಹೋಮ ನಡೀತದೆ. ತದನಂತರ ಪೂರ್ಣಾವತಿ, ಮಹಾಮಂಗಳಾರತಿ, ತೀರ್ಥಪ್ರಸಾದ.
ತದನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭರತನಾಟ್ಯ ಮತ್ತು ಮಕ್ಕಳಿಂದ ಭರತನಾಟ್ಯಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಶನಿವಾರ ಮತ್ತು 8 ಗಂಟೆಗೆ ಪ್ರಾರಂಭ ಆಗಲಿದೆ. ಮತ್ತು ಭಾನುವಾರ 31ನೇ ತಾರೀಕು ವಿಶೇಷವಾಗಿ ವಿಶೇಷದ ಒಂದು ದಿನ. ಜಾತ್ರೆ ಅಂತಂದರೆ ಅಮ್ಮನವರಿಗೆ ಒಂದು ಹಬ್ಬ, ಎಲ್ಲರಿಗೂ ಹಬ್ಬ. ಈ ಗ್ರಾಮ ಕಾಳಪ್ಪನಹಳ್ಳಿ ಗ್ರಾಮಕ್ಕೂ ಹಬ್ಬ, ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಹಬ್ಬ, ಇಲ್ಲಿ ಬರುವಂಥವ್ರು ಭಕ್ತರಿಗೂ ಹಬ್ಬ. ಜಾತ್ರೆ ಅಂದರೆ ಆ ತಾಯಿ ಎಲ್ಲಿದ್ದರೂ ಸಹ ಬಂದು 4 ದಿವಸ ಅಲ್ಲಿ ಕೂತ್ಕೊಂಡ್ಬಿಡ್ತಾಳೆ. ನೋಡ್ಕೊಂಡು ಜನ ಜಾತ್ರೆ, ಟಮಟೆ ವಾದ್ಯ, ಇನ್ನೊಂದು ಜನ ನೋಡ್ಕೊಂಡು ಆನಂದವಾಗಿ ಕೂತ್ಬಿಡ್ತಾಳೆ. ಅಲಂಕಾರ ಮಾಡಿಸ್ಕೊಂಡು, ನಿಮ್ಮ ಅಲಂಕಾರ ಪೂಜೆಗಳನ್ನು ಮಾಡಿಸ್ಕೊಂಡು, ಒಳ್ಳೆ ಆರತಿಗಳು ಬೆಳಗಳನ್ನು ಬೆಳೆಸ್ಕೊಂಡು ಜನಗಳು ನೋಡಬೇಕಾಗಿ ಆ ಅಮ್ಮನ ಬಂದು ಎಲ್ಲೇ ಇದ್ದರೂ ಸಹ ಆ ಕ್ಷೇತ್ರಕ್ಕೆ ಬಂದು ನೆಲ್ಕೊಂಡು ಬಿಡ್ತಾಳೆ, ಕೂತ್ಕೊಂಡ್ಬಿಡ್ತಾಳೆ. ನಾನು ಜಾತ್ರೆ ನೋಡ್ಬೇಕಂತೇಳಿ. ಜಾತ್ರೆ ಅಂತಂದರೆ ಅಮ್ಮನವ್ರಿಗೆ ವಿಶೇಷ. ಆ ಮುಖದಲ್ಲಿ ಅಷ್ಟು ತೇಜಸ್ಸು ಇರ್ತದೆ, ಅಷ್ಟು ಕಳೆ ಬಾರ್ದಾಗಿರ್ತಾಳೆ ಪ್ರತಿನಿತ್ಯ ಅಷ್ಟೇ. ಜಾತ್ರೆ ಅಂತಂದರೆ ಇನ್ನೂ ಖುಷಿ ಅಮ್ಮನಿಗೆ. ಜಾತ್ರೆ ಬಂತು ವಿಶೇಷವಾದ ಒಂದು ಹೂವಿನ ಅಲಂಕಾರ ಮಾಡಿಸ್ಕೊಂಡು ರಾಜೋರೋಷ ಗರ್ಭದ ಗುಡಿಯಲ್ಲಿ ಕೂತ್ಕೊಂಡು ಬಂದವ್ರಿಗೆ ತಥಾಸ್ತು ತಥಾಸ್ತು ಅಂತ ಆಡ್ತಾಳೆ. ಈ ಜಾತ್ರೆ ಎಂದದೇ ಒಂದು ವಿಶೇಷ ಹಬ್ಬ, ಊರಿನ ಹಬ್ಬ. ಭಾನುವಾರ ಬೆಳಗ್ಗೆ ಅಮ್ಮನಿಗೆ ಅಭಿಷೇಕ ಮಾಡಿ ವಿಶೇಷವಾದ ಒಂದು ಅಲಂಕಾರವನ್ನು ಮಾಡಿ 10:30ಕ್ಕೆ ಮಂಗಳಾರತಿಯನ್ನು ಮಾಡಿ ತದನಂತರ ಆ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡುವಂಥದ್ದು. ವಿಶೇಷವಾದ ಸಾಂಸ್ಕೃತಿಕ ಕಾರ್ಯಕ್ರಮ, ಟಮಟೊ ವಾದ್ಯ ಮತ್ತು ಕೇರಳ ಕಡೆಯಿಂದ ಬರುವಂಥ ವಾದ್ಯಗಳು ಮತ್ತು ನಾನಾ ಥರ ವಾದ್ಯಗಳು ಇರ್ತದೆ. ಆಮೇಲೆ 1 ಗಂಟೆಗೆ ರಥೋತ್ಸವ, ಚೌಡಿ ಮತ್ತು ಚೌಡೇಶ್ವರಮ್ಮನ ಮತ್ತು ಭದ್ರಕಾಳಿಯಮ್ಮನ ರಥೋತ್ಸವ ಮಾಡುವಂಥದ್ದು ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡುವಂಥದ್ದು. ವಿಶೇಷವಾಗಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭಾನುವಾರ ದಿವಸ ಇರ್ತದೆ. ಮತ್ತು 6 ಗಂಟೆಗೆ ಮಹಾಮಂಗಳಾರತಿ ಆದ ನಂತರ ತೀರ್ಥಪ್ರಸಾದ ಇರ್ತದೆ. ಮತ್ತು ಸೋಮವಾರ ವಿಶೇಷವಾಗಿ ನಾವು 3 ದಿವಸ ಏನು ಕಾರ್ಯಕ್ರಮ ಮಾಡಿರ್ತೀವೋ 2 ದಿವಸದಿಂದ 3 ದಿವಸದಿಂದ, ಮತ್ತು ಸೋಮವಾರ ರಾಹುಕಾಲ ಮುಗಿದ ನಂತರ ಅಮ್ಮನಿಗೆ ಉಯ್ಯಾಲೆ ಸೇವೆ ನೋಡಿ. ವಿಶೇಷವಾಗಿ ಈ ಚೌಡಿ ಮತ್ತು ಭದ್ರಕಾಳಮ್ಮನವರು ಉಯ್ಯಾಲೆಗೆ ಹಾಕಿ ಸೇವೆ ಮಾಡುವಂಥದ್ದು, ಮತ್ತು ಹೊಸಕೆ ಸೇವೆ ಮಾಡುವಂಥದ್ದು, ಎಲ್ಲ ಥರದ ಒಂದು ದ್ರವ್ಯಗಳನ್ನಿಟ್ಟು ಎಲ್ಲ ಸ್ವೀಟು ಮತ್ತು ಎಲ್ಲ ಹಣ್ಣುಗಳು ಮತ್ತು ಎಲ್ಲ ಥರದಲ್ಲಿಟ್ಟು ಅಮ್ಮನಿಗೆ ಒಂದು ವಿಶೇಷವಾಗಿ ಹೊಸಕೆಯನ್ನು ಮಾಡಿ ಮತ್ತು ಮಹಾಮಂಗಳಾರತಿ ತೀರ್ಥ ಪ್ರಸಾದವನ್ನು ವಿನಿಯೋಗ ಮಾಡುವಂಥದ್ದು. ಮತ್ತು ಸಂಜೆ ನೋಡಿ ಇದು ವಿಶೇಷ. ಮತ್ತು ಸಂಜೆ 6 ಗಂಟೆಗೆ ಅಗ್ನಿಕೊಂಡ ಪ್ರವೇಶ ಮಾಡುವಂಥದ್ದು. ಅಗ್ನಿಕೊಂಡ ಆಡಿಸಿ ಅದರಲ್ಲಿ ಬೆಂಕಿ ಹಾಕಿ ಅದರಿಂದ ಆ ಬೆಂಕಿಯಲ್ಲಿ ನಡೆದರೆ ನಾವು ಮಾಡಿದ ಕರ್ಮಗಳೆಲ್ಲ ಹೋಗ್ತದೆ. ಹೊಸ ವರ್ಷ ನೋಡಿ, ಸೋಮವಾರ ಹೊಸ ವರ್ಷ ದಿನ ನಾವೇನೇ ಮಾಡಿದರೂ ಸಹ ಆ ಕೆಂಡದ ಮೇಲೆ ನಡೆದರೆ ಸಂಪೂರ್ಣವಾಗಿ ಅದು ನಿವಾರಣೆ ಆಗ್ತದೆ. ಏನೇ ಸಂಕಲ್ಪ ಇಟ್ಕೊಂಡು ಆ ಕೆಂಡದಲ್ಲಿ ನಾವು ಮಾಡೋಕ್ಕೋದ್ರೆ ಅದು ನಿಮಗೆ ಬರುವಂಥ ದಿನಗಳಲ್ಲಿ ಆ ಯಮನು ಶುಭ ಉಂಟು ಮಾಡ್ತಾಳೆ, ಒಳ್ಳೆಯದಾಗ್ತದೆ. ಈ 4 ದಿನ ಸತತವಾಗಿ ಜಾತ್ರಾ ಮಹೋತ್ಸವ ಇರ್ತದೆ. 4 ದಿವಸ ಸತತವಾಗಿ ಬೆಳಗ್ಗೆಯಿಂದ ಸಂಜೆಯವರೆಗೂ ದಾಸೋಹ, ಅನ್ನ ದಾಸೋಹದ ನೋಡಿ, ದಾಸೋಹ ಅಂತಂದರೆ ವಿಶೇಷ. ನಾವೇನೇ ಕೊಟ್ಟರು ಸಾಲಲ್ಲ, ಆದರೆ ದೇವಾಲಯದಲ್ಲಿ ದಾಸೋಹ ಅಂತಂದರೆ ತೃಪ್ತಿ ಆಗುವಂಥದ್ದು ಭಗವಂತನು.
ನಾವು ಬೇಕಾದ ಜನಕ್ಕೆ ಸಾವಿರಾರು ಕೋಟಿ ಕೊಡ್ರಿ, ಬೇಡನಲ್ಲ. ಆದರೆ ಹಸಿದು ಹೊಟ್ಟೆಗೆ ಒಂದಿಷ್ಟು ಅನ್ನ ಹಾಕಿದ್ರೆ ಹೊಟ್ಟೆ ತುಂಬತಪ್ಪ, ಅವನ ಹೊಟ್ಟೆ ತಣ್ಣಗಿರ್ಲಪ್ಪ ಅನ್ಕೊಂಡು ಹೋಗ್ತಾರೆ, ಅವನ ಆಶೀರ್ವಾದ ಮಾಡಿ ಹೋಗ್ತಾನೆ. ಅದೇ ದುಡ್ಡು ಕೊಟ್ಟರೆ ಅಯ್ಯೋ ಅವ್ನು ದುಡ್ಡು ಕೊಟ್ಬಿಟ್ನು, ಅವನ ಹತ್ರ ಕೋಟಿಗಟ್ಟಲೆ ಇತ್ತು ಅಂತ ಬೈಕೊಂಡು ಹೋಗ್ತಾರೆ. ದಾಸೋಹ ಅಂತಂದ್ರೆ ಶಿವನ ಮೆಚ್ಚುವಂಥದ್ದು, ಭಗವಂತನ ಮೆಚ್ಚುವಂಥದ್ದು, ಎಲ್ಲ ದೇವ ದೇವತೆ ದಾಸೋಹ. ದಾಸೋಹ ಎಲ್ಲಿರ್ತದೆ ಅಲ್ಲಿ ಕ್ಷೇತ್ರ ಬೆಳೀತದೆ. ದಾಸೋಹ ಎಲ್ಲಿ ನಡೀತದೋ ಅಲ್ಲಿ ಕ್ಷೇತ್ರ ಅಭಿವೃದ್ಧಿ ಆಗ್ತದೆ. ದಾಸೋಹ ಎಲ್ಲಿರ್ತದೆ ಅಲ್ಲಿ ಭಕ್ತರ ಕಣ್ಣೀರಲ್ಲಿ ಒರೆಸ್ತಾ ಇರ್ತಾರೆ ಭಗವಂತನು. ವಿಶೇಷವಾಗಿ 4 ದಿನ ಸತತವಾಗಿ ಜಾತ್ರೆ ಇರ್ತದೆ. ಮತ್ತು ಬರುವಂಥವ್ರು, ಜಾತ್ರೆಗೆ ಬರುವಂಥವ್ರು ಉಳ್ಕೊಳೋ ವ್ಯವಸ್ಥೆ ಕೂಡ ಸಹ ಇದೆ, ಬಾತ್ರೂಮ್ಗಳ ವ್ಯವಸ್ಥೆ ಇದೆ, ಸ್ನಾನದ ವ್ಯವಸ್ಥೆ ಇದೆ. ಮತ್ತು ಉಳ್ಕೊಂಬೋದು ಬಂದು ಉಳ್ಕೊಳ್ಳೋಂಥವ್ರಿಗೆ ಚಾಪೆ ಮತ್ತು ಒಂದು ಬೆಡ್ಶೀಟನ್ನು ಕೊಡ್ತಾರೆ. ಉಳ್ಕೊಂಬೋದು, ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಮತ್ತು ಕಾರ್ಯಕ್ರಮಗಳಿಗೆ ನೀವು ಜಾಯಿನ್ ಆಗ್ಬೋದು. ಮತ್ತು ಬರುವಂಥವ್ರಿಗೆ ಹೊಸಕೋಟೆ, ಬೆಂಗಳೂರು, ಈ ಕಾಳಪ್ಪನಹಳ್ಳಿ ಗ್ರಾಮ ಮತ್ತು ತಾವರೆಕೆರೆ, ಹೊಸಕೋಟೆ ತಾಲೂಕು, ನಂದಗುಡಿ ಹೋಬಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನೀವು ಎಲ್ಲ ಕಡೆ ಬರುವಂಥವ್ರು, ಶಿವಮೊಗ್ಗ ಈ ಕಡೆ, ಧಾರವಾಡ, ಚಿತ್ರದುರ್ಗ ಈ ಕಡೆ ಬರೋರು ಬೆಂಗಳೂರು ಮೆಜೆಸ್ಟಿಕ್ ಬಂದ್ಬಿಟ್ಟು ಮೆಜೆಸ್ಟಿಕ್ಕಿಂದ ಕೋಲಾರಿಗೆ ಹೋಗೋಂಥ ಬಸ್ ಹತ್ಬಿಟ್ರೆ ತಾವರೆಕೆರೆ ಸ್ಟಾಪ್ ಕೇಳಿ, ಹೊಸಕೋಟೆಯಿಂದ 16 ಕಿಲೋಮೀಟ್ರು. ಕೋಲಾರಿಗೆ ಹೋಗೋಂಥ ಬಸ್ಸಿಗೆ ಹತ್ಬಿಟ್ರೆ ನೀವು ತಾವರೆಕೆರೆ ಸ್ಟಾಪ್ ಕೇಳಿದ್ರೆ ತಾವರೆಕೆರೆ ಇಳ್ಕೊಂಡು ಅಲ್ಲಿಂದ 1 ಕಿಲೋಮೀಟ್ರ್ ಆಗುತ್ತೆ, ಆಟೋಗಳು ಬರುತ್ತೆ. ಅಲ್ಲಿ ಭದ್ರಕಾಳಿ ದೇವಸ್ಥಾನ ಅಂದರೆ ತಂದು ಬಿಡ್ತಾರೆ. ಎಲ್ರಿಗೂ ಆ ಯಮ್ಮನ ಒಳ್ಳೇದು ಮಾಡ್ತಾಳೆ. ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಬಂದು ಯಶಸ್ಸುಗೊಳಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ಜಾತ್ರೆಗೆ ಬನ್ನಿ, ಆ ಯಮ್ಮನ ಅನುಗ್ರಹ ಪಡ್ಕೊಳ್ಳಿ. ಜೈ ಭದ್ರಕಾಳಿ.